ಎಲ್ಲರಿಗೂ ನಮಸ್ಕಾರಗಳು. Daneshwari Kitchen ಚಾನೆಲಿಂದ ಸುನೀತಾ CN Davanagere. ಎಲ್ಲರೂ ಚೆನ್ನಾಗಿದ್ದೀರಾ? ನಾವು ಚೆನ್ನಾಗಿದ್ದೀವಿ ರೀ. ಇವತ್ತು ವೈಟ್ ಪನ್ನೀರ್ ಕುರ್ಮಾ ರೀ, ಯಾವ ಥರ ತೋರಿಸ್ತೀನಿ ರೀ. ಫಸ್ಟು ಬೆಣ್ಣೆ ಹಾಕೊಂತೀನಿ ರೀ. ಬೆಣ್ಣೆ ಇಲ್ಲಾಂದರೆ ಎಣ್ಣೆಲೇ ಫ್ರೈ ಮಾಡ್ಕೊಬೋದು ರೀ. 2 ಚಮಚ ಅಷ್ಟು ತುಪ್ಪ, 200 ಗ್ರಾಮಷ್ಟು ಪನ್ನೀರ್ ರೀ. ತುಂಬ ಫ್ರೈ ಮಾಡಬೇಡ್ರಿ, ಎಷ್ಟು ಬೇಕು ಅಷ್ಟೇ ಫ್ರೈ ಮಾಡ್ಕೊಳ್ರಿ. ಉಪ್ಪು ಅದಕ್ಕೆ ಪನ್ನೀರ್ಗೆಲ್ಲ ಇದಾಗಬೇಕ್ರಿ. ಖಾರದ ಪುಡಿ, ಖಾರ ನೋಡಿ ಹಾಕೊಳ್ರಿ. ಇವಾಗ ಬಿಸಿಲುಗಾಲ ಇದೆ ರೀ, ಖಾರ ತಿನ್ನೋಕ್ಕೆ ಇದು ಮಾಡ್ತೀವಲ್ಲ, ಹಂಗಾಗಿ. 200 ಗ್ರಾಮ್ ಪನ್ನೀರ್ ರೀ. ವೈಟ್ ಪನೀರ್ ಕುರ್ಮಾ, ಚಪಾತಿ, ನಾನ್ ರೊಟ್ಟಿ, ಪೂರಿ, ಜೋಳದ ರೊಟ್ಟಿ ಚೆನ್ನಾಗಿರುತ್ತೆ ರೀ. ದೋಸೆಗೆ ಚೆನ್ನಾಗಿರುತ್ತೆ. ಇದಕ್ಕೆ ಹಾಕಂತೀನಿ ರೀ ಮತ್ತೆ ಬೋಲಿಗೆ. ಇವಾಗ ನೀರುಳ್ಳಿ, ಇವಾಗ ಎಣ್ಣೆ ಹಾಕ್ತೀನಿ ರೀ. ಅದೇ ಬಾಣಲೆಯಲ್ಲೇ ಮಾಡ್ತಿದ್ದೀನಿ ರೀ, ಮತ್ತೇನು ಬೇರೆ ಇಲ್ಲ. 2 ನೀರುಳ್ಳಿ ರೀ. ನೋಡಿರಿ, ಜೀರಿಗೆ 1 ಚಮಚ, ಹಸಿಮೆಣ್ಸಿನ್ಕಾಯಿ 3 ರೀ. ಗೋಡಂಬಿ 1 ಇಂಚಷ್ಟು ಚಕ್ಕೆ ರೀ, 2 ಏಲಕ್ಕಿ, ಒಂದು ಲವಂಗ, 4 ಮೆಣಸು, ಮರಾಠ ಮೊಗ್ಗು, ಸೋಂಕಾಳು. ಚೆನ್ನಾಗಿ ಫ್ರೈ ಆಗ್ಬೇಕ್ರಿ. ಮಿಕ್ಸಿ ಮಾಡ್ಕೊಬೇಕ್ರಿ. ಇದಿಷ್ಟು ತಣ್ಣಗಾಗ್ಬೇಕ್ರಿ. ಇದೇ ಬಾಣ್ಲೆಗೆ ಮತ್ತೆ ಮಾಡ್ತೀನಿ ರೀ. ಅದು ಮಸಾಲೆ ರುಬ್ಕೊಂತೀನಿ. ಇದು ಮಸಾಲೆ ರುಬ್ಕೊಂಡು ತಣ್ಣಗಾಗ್ಬೇಕದು. ಇದು ಮಿಕ್ಸಿ ಮಾಡ್ಕೊತೀನಿ ರೀ. ಮಸಾಲೆ ರುಬ್ಕೊಂಡಿದ್ದೀನಿ ರೀ. ಎಣ್ಣೆ, ಜಾರ್ ತೊಳ್ಕೊಬೇಕ್ರಿ. ಹಸಿರು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ 1 ಚಮಚ, ಮೊಸರು, ಕ್ರೀಮ್ ಇದ್ರೆ ಹಾಕ್ರಿ, ನಮ್ಮ ಕ್ರೀಮ್ ಹಾಕ್ತಾಯಿಲ್ಲ. ರುಚಿಗೆ ತಕ್ಕ ಉಪ್ಪು, ವೈಟ್ ಪನ್ನೀರ್ ಕುರ್ಮಾ, ಅರ್ಧ ಚಮಚ ಅಷ್ಟು ಜೀರಿಗೆ, ಕೊತ್ತಂಬರಿ ಕಾಳು ಪೌಡ್ರು, ಜೀರಿಗೆ ಪೌಡರ್ ಅರ್ಧ ಚಮಚ, ಕುದಿಬೇಕ್ರಿ. ನೋಡಿ, ಕುದಿದಿದೆ. ಪನ್ನೀರ್ ಹಾಕ್ತಾಯಿದ್ದೀನಿ. ಇದ್ರ ಮೇಲೆ ಕೊತ್ತಂಬರಿ ಸೊಪ್ಪು ಒಂದು ಸ್ವಲ್ಪ ಹಾಕ್ಬೇಕ್ರಿ. ವೈಟು ಪನ್ನೀರ್ ಕುರ್ಮಾ. ನೋಡ್ರಿ, ವೈಟ್ ಪನ್ನೀರ್ ಕುರ್ಮಾ ರೆಡಿಯಾಗಿದೆ. ವೈಟ್ ಪನ್ನೀರ್ ಕುರ್ಮಾ ರೆಡಿಯಾಗಿದೆ. ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಫುಲ್ಲು ವಿಡಿಯೋ ನೋಡಿ.